Hi ಎಲ್ರಿಗೂ ನಮಸ್ಕಾರ. Welcome back to my new vlog. ಇವತ್ತೊಂಥರ ನನಗೆ special day, ಯಾಕಂದರೆ ಇವತ್ತು Bhimanaamavasye ಜೊತೆಗೆ ನನ್ನ ಹಸ್ಬೆಂಡ್ Birthday ಕೂಡ ಅವತ್ತೇ ಇತ್ತು. ಸೊ ಒಂಥರ ಖುಷಿ, ಎರಡು ದಿವಸನೂ ಒಟ್ಟಿಗೆ Bhimanaamavasye ದಿನನೇ ಅವ್ರ Birthday ಕೂಡ ಬಂದಿರೋದ್ರಿಂದ ನನ್ಗೊಂಥರ ಹ್ಯಾಪಿ ಫೀಲ್ ಆಗ್ತಿತ್ತು. ಸೊ ಮನೇಲೆಲ್ಲ ಪೂಜೆ ಮಾಡಿಕೊಂಡು Temple ಕೂಡ ಹೋಗಿ ಬರಬೇಕು. ಟೆಂಪಲ್ಗೆ ಹೋಗ್ಬಿಟ್ಟು ಬಂದು ಮನೇಲಿ Bhimanaamavasye ಪೂಜೆ ಕೂಡ ಮಾಡಿ, ಸೊ ಎಲ್ಲ ವ್ಲಾಗ್ ಇದೆ ಮುಂದೆ, ಸೊ ನೋಡಿ, ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಿಮಗೆ ಇಷ್ಟ ಆಗಿದ್ರೆ ಈ ವ್ಲಾಗು ಒಂದು ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡೋದ್ರಿಂದ ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಸೊ ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ.
ಮಾಡಲಿ.
ಸ್ವಾಮಿ
वो ऑलरेडी क्या हुआ तो सारी पेमेंट कर दी है 70 का।
ಸರಸ್ವತಿ
वो क्या क्या करके बाद में 100% दिला
ಕೊಡಪ್ಪ.
हम्म।
ಸರಸ್ವತಿ ವಿದ್ಯೆ ಕೊಡಪ್ಪ, ಸರಸ್ವತಿ ವಿದ್ಯೆ ಕೊಡಪ್ಪ.
सब कस्टमर से बात करके पूरा तो तुम्हारा वो अच्छा अवेलेबिलिटी हो तो चलो भाई।
ಆ್ಯಕ್ಚುಲಿ ನಾವು ಯಾವತ್ತು ಅನ್ಕೊಂಡಿರಲ್ವೋ ಅವತ್ತು ಮನೇಲಿ ಬೇಗನೆ ಪೂಜೆ ಆಗಿರುತ್ತೆ. ಯಾವತ್ತು ಬೇಗನೆ ಪೂಜೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವೋ ಅವತ್ತೇ ಬೇಗನೆ ಪೂಜೆ ಆಗಲ್ಲ ಮನೇಲಿ. ಸೊ ಅವತ್ತು ಕೂಡ ಅಷ್ಟೇ ಸ್ವಲ್ಪ ಲೇಟ್ ಆಯಿತು ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಡೋದು. ಬಟ್ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಚೆನ್ನಾಗೇ ಆಯಿತು, ಲೇಟ್ ಆದ್ರೂ ಚೆನ್ನಾಗೇ ಆಯಿತು ಎಲ್ಲಾನು.
ಅಮ್ಮ, ಅಮ್ಮ, ಏಯ್ ಸವಿ ಗ್ಯಾಂಗ್ ಇದು.
ಇಟ್ಟಿದ್ದೀನಿ. ಓಕೆ.
ಇವಾಗ ನಾವು ಹೊರಟ್ವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಇಲ್ಲೇ ಅಡಕಮಾನಹಳ್ಳಿ ಹತ್ರ ಇರೋ ಬಯಲಾಂಜನೇಯ ಸ್ವಾಮಿ Temple ಗೆ ಹೋಗ್ತಾ ಇದ್ದೀವಿ ನಾವು. ಮತ್ತೆ ದೇವಸ್ಥಾನಕ್ಕೆ ಹಂಗೆ ಹೂವು ಹಣ್ಣು ಪೂಜೆ ಸಾಮಾನೆಲ್ಲ ತಗೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದೀವಿ, ತಗೊಂಡು ಹೊರಡೋಣ ಅಂತ. ನಾವ್ ಯಾವಾಗ ಬಂದಾಗ್ಲೂ ಜನ ಇರ್ತಾ ಇದ್ರು ಇಲ್ಲಿ. ನಾವು ಇವತ್ ಬಂದಾಗ ಮಧ್ಯಾಹ್ನ 3 ಗಂಟೆ ಏನೋ ಆಗಿತ್ತು. ಜನ ಎಲ್ಲ ಕಡಿಮೆ ಆಗಿದ್ರು. ಅದ್ರಿಂದ ನೀಟಾಗಿ ದೇವರಿಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಕಣ್ತುಂಬ ದೇವ್ರ ದರ್ಶನ ಮಾಡ್ಕೊಂಡು ಬರೋದಕ್ಕೆ ಸರಿ ಹೋಯ್ತು ನಮ್ಗೆ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ನಿಮ್ಗೂ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಆಂಜನೇಯ ಸ್ವಾಮಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಸ್ವೀಟ್ ಏನೂ ಮಾಡ್ಕೊಂಡಿರ್ಲಿಲ್ಲ ನಾನು, ಅದಕ್ಕೆ ಇವಾಗ ಸ್ವೀಟ್ ಮಾಡ್ಕೊತಾ ಇದ್ದೀನಿ, Shavigepayasa ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಬರೀ ಟಿಫನ್ಗೆ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ ಅಷ್ಟೇ. ಮತ್ತೆ ಇವರಿಗೆ Shavigepayasa ಅಂದ್ರೆ ತುಂಬಾನೇ ಇಷ್ಟ. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗೋ ಸ್ವೀಟೇ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು Shavigepayasa. ಮೊದಲಿಗೆ ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡು 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಬ್ರೌನ್ ಕಲರ್ ಬರೋವಷ್ಟು ಹುರಿದ್ಬಿಟ್ಟು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದೇ ತುಪ್ಪಕ್ಕೆ ನನಗೆ ಶಾವಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಬ್ರೌನ್ ಕಲರ್ ಬರೋವಷ್ಟು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಪಕ್ಕದಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ಶಾವಿಗೆ ಬೇಯೋಕ್ಕೆ ಎಷ್ಟು ಬಿಸಿನೀರು ಬೇಕೋ ಅಷ್ಟು ಹಾಕ್ಕೊಂಡು ಒಂದು 80% ಅಷ್ಟು ಶಾವಿಗೆನ ಬೇಯಿಸ್ಕೊಂಡೆ. ಅದಾದಮೇಲೆ ಹಾಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಸೊ ಹಾಲನ್ನ ಆ್ಯಡ್ ಮಾಡಿಕೊಂಡು ಮತ್ತು ಸ್ವೀಟ್ಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ, ಒಂದು ಪಾಯಸದ ಕನ್ಸಿಸ್ಟೆನ್ಸಿ ಬರೋವರೆಗೂ. ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡು ಲಾಸ್ಟಿಗೆ ಮತ್ತು ನಾನು ಹುರಿದಿಟ್ಕೊಂಡಿತ್ತು ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ಈ ಥರ ಬಂದಿದೆ Shavigepayasa. ಸೊ ಫೈನಲಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ನನಗೆ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟ್ರ ಮಟ್ಟಿಗೆ ನಾನು ಮಾಡ್ತೀನಿ. ಪ್ರತಿ ವರ್ಷ ಇದೇ ರೀತಿನೇ ಮಾಡೋದು ನಾನು.
ಮತ್ತು ಯಾವಾಗಲೂ ಬೆಳಗ್ಗೆನೆ ಮಾಡಿಬಿಡ್ತಿದ್ದೆ. ಸೊ ಇವತ್ತು ಮಾತ್ರ ಸಂಜೆ ಮಾಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿ ಭೀಮೇಶ್ವರ ಅಮಾವಾಸ್ಯೆನ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಉತ್ತಮ ಆರೋಗ್ಯ ಮತ್ತು ಆಯುಷ್ಯಕ್ಕಾಗಿ ಈ ವ್ರತನ ಮಾಡ್ತಾರೆ. ಈ ಅಮಾವಾಸ್ಯೆಯ ದಿನದಂದು ಮಹಿಳೆಯರು ದೈವಿಕ ದಂಪತಿಗಳಾದ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜೆ ಮಾಡ್ತಾರೆ. ಜ್ಯೋತಿ ಭೀಮೇಶ್ವರ ಅಮಾವಾಸ್ಯೆಯು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಗೆ ಸಮರ್ಪಿತವಾಗಿರುತ್ತದೆ. ಇದು ಹಿಂದೂಗಳಿಗೆ ತುಂಬ ಪವಿತ್ರವಾಗಿರುತ್ತೆ. ಮತ್ತೆ ಇನ್ನೂ ಹೆಚ್ಚು ತಿಳ್ಕೊಬೇಕು ಇದ್ರ ಬಗ್ಗೆ ಅಂತ ಅಂದ್ರೆ ಭೀಮನ ಅಮಾವಾಸ್ಯೆಯ ದಂತಕಥೆಯನ್ನು ಸ್ಕಂದ ಪುರಾಣದಲ್ಲಿ ಕಂಪ್ಲೀಟಾಗಿ ಹೇಳಿದ್ದಾರೆ, ನೀವು ಅಲ್ಲಿ ತಿಳ್ಕೊಬೋದು. ಮತ್ತೆ ಭೀಮನಿಗೆ ಆತನ ಹೆಂಡತಿ ಪೂಜೆ ಮಾಡಿದ್ದರಿಂದ ಅದಕ್ಕೆ ಭೀಮನ ಅಮಾವಾಸ್ಯೆ ಎಂದು ಹೇಳ್ತಾರೆ. ನಾವು ಮದ್ವೆಗೆ ಮುಂಚೆ ಹೇಗಿದ್ವಿ, ಹೇಗೆ ಬೆಳೆದು ಬಂದ್ವಿ ಅನ್ನೋದಕ್ಕಿಂತ ನಾವು ಮದುವೆ ಆದಮೇಲೆ ನಮಗೆ ಸಿಗೋ ಜೀವನದ ಸಂಗಾತಿಯಿಂದ ನಮ್ಮ ಮುಂದಿನ ಜೀವನ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಆ ವಿಷಯದಲ್ಲಿ ನಾನು ತುಂಬಾ ಪುಣ್ಯವಂತೆ. ಯಾಕಂತ ಅಂದರೆ ನಾನು ಈ ಪ್ರಪಂಚದಲ್ಲಿ ಏನಾದರೂ ನಾನು ಕೇಳದೆ ಪಡ್ಕೊಂಡಿರೋ ವರ ಅಂತ ಏನಾದರೂ ಇದ್ದರೆ ಅದು ನನ್ನ ಗಂಡ ಮತ್ತು ನನ್ನ ಫ್ಯಾಮಿಲಿ. ನಾನು ಯಾವಾಗಲೂ ಆ ದೇವ್ರ ಹತ್ರ ಬೇಡ್ಕೊತೀನಿ, ನನ್ನ ಗಂಡ ಯಾವಾಗಲೂ ಸಂತೋಷವಾಗಿರಲಿ ಅಂತ. ಮತ್ತು ಇವತ್ತು ಇವ್ರ Birthday ಕೂಡ ಇತ್ತಲ್ವಾ, ಸೊ ಮನೇಲೇ ಕೇಕ್ ತೊಗೊಬಂದಿದ್ರು. ಸೊ ಮನೇಲೇ ಸಿಂಪಲಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ.
ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ವ್ಲಾಗ್ ಮಾಡ್ತಾ ಇದ್ದೆ, ಸೊ ನೈಟು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದರಿಂದ ಇವಾಗ ಹಾಗೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಇದು ಏನಂತ ಅಂದರೆ, ನನ್ನ ಚಾನಲ್ನಲ್ಲಿ ವಿಡಿಯೋಸು ತುಂಬ ಲೇಟಾಗಿ ಬರ್ತಿದೆ, ತುಂಬ ಟೈಮ್ ತೊಗೊತಾ ಇದ್ದೀನಿ.
ತುಂಬ ಗ್ಯಾಪ್ ಆಗ್ತಿದೆ. ಮತ್ತೆ ನೀವೆಲ್ಲರೂ ತುಂಬ ಕೇಳ್ತಾ ಇದ್ದೀರಾ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಬಗ್ಗೆ ತಿಳಿಸ್ಕೊಡಿ ಅಂತ. ಹೌದು, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೂಡ ಕಲೆಕ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು. ಇದಾದ್ಮೇಲೆ ನೆಕ್ಸ್ಟ್ ವಿಡಿಯೋ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ವಿಡಿಯೋನೇ ಬರುತ್ತೆ ನಿಮಗೆ. ಕ್ಷಮೆ ಇರಲಿ ನನ್ನ ಕಡೆಯಿಂದ, ಸೊ ತಡ ಆಗಿದ್ದಕ್ಕೆ. ಯಾಕೆ ನಾನು ಇಷ್ಟೊಂದು ಟೈಮ್ ತಗೊಂತಿದ್ದೀನಿ, ಯಾಕೆ ನಾನು ಇಷ್ಟೊಂದು ಗ್ಯಾಪ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು YouTube ಸ್ಟಾರ್ಟ್ ಮಾಡ್ಬೇಕಂತ ಏನೋ ಅನ್ಕೊಂಡೆ, ಸೊ ಸ್ಟಾರ್ಟ್ ಮಾಡಿದೆ. ಬಟ್ ವಿಡಿಯೋಸ್ ನಾನು ಯಾವುದನ್ನು ಆಲ್ರೆಡಿ ಶೂಟ್ ಮಾಡಿ ಎಡಿಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ಲಿಲ್ಲ ನಾನು. ಸೊ ಏನು ಸ್ಟಾರ್ಟ್ ಮಾಡಿದೆ ನಾನು, ವಿಡಿಯೋಸ್ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಸೊ ಇದೇ ರೀತಿ ಇತ್ತು. ಬಟ್ ಏನು ಮಾಡ್ಬೇಕಂದ್ರೆ ನಾನು ಒಂದು ಪ್ಲ್ಯಾನ್ ಕರೆಕ್ಟಾಗಿ ಮಾಡಿರಲಿಲ್ಲ. ಸೊ YouTube ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ನಾನು ಒಂದು 3-4 ವಿಡಿಯೋಸ್ನ ನಾನು ಶೂಟ್ ಮಾಡಿ ಎಡಿಟ್ ಮಾಡಿ ಇಟ್ಕೊಂಡಿದ್ರೆ ನನಗೆ ಪ್ರಾಕ್ಟೀಸ್ ಕೂಡ ಆಗಿರ್ತಿತ್ತು, ಮತ್ತು ನನಗೆ ಟೈಮ್ ಕೂಡ ಸಿಗ್ತಾ ಇತ್ತು. ಸೊ ನಿಮಗೆ ರೆಡಿ ಮಾಡಿ ಇಟ್ಕೊಂಡಿರೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನನಗೆ ಇನ್ನೊಂದು ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ 2-3 ಡೇಸ್ ಟೈಮ್ ಸಿಗ್ತಾ ಇತ್ತು. ಸೊ ನಾನು ಆ ರೀತಿ ಮಾಡಲಿಲ್ಲ. ಫಸ್ಟ್ ಆಫ್ ಆಲ್ ಅದು ನಾನು ಮಾಡಿದ ಒಂದು ದೊಡ್ಡ ತಪ್ಪು. ಮತ್ತು ಸ್ಟಾರ್ಟಿಂಗ್ ಎಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಲಿಬಿಲಿ ಅನಿಸುತ್ತೆ. ಮತ್ತು ನಿಮಗೆ ಆದಷ್ಟು ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ ಕೊಡಬೇಕು. ಯಾವಾಗಲೂ ಡೈಲಿ ಲಾಗು ಮಾಡೋಕ್ಕಾಗಲ್ಲ, ಸೊ ಅದರಿಂದ ನಿಮಗೇನು ಯೂಸ್ ಆಗಲ್ಲ. ಸೊ ಅಟ್ಲೀಸ್ಟ್ ಒಂದು ವಿಡಿಯೋ ನಾನು ಒಳ್ಳೆ ಕಂಟೆಂಟು ಇರೋ ನಿಮಗೆ ಯೂಸ್ ಆಗೋ ಇನ್ಫಾರ್ಮೇಷನ್ ಒಂದು ವಿಡಿಯೋ ಕೊಟ್ಟರೆ ಅಟ್ಲೀಸ್ಟ್ ಇನ್ನೊಂದು ವಿಡಿಯೋ ಡೈಲಿ ಲಾಗು ಆ ಥರ ಶೇರ್ ಮಾಡ್ಕೊಬೋದು ನಿಮ್ಮ ಹತ್ರ ನಾನು. ಸೊ ಅದರಿಂದ ಸ್ವಲ್ಪ ಡಿಲೇ ಆಗ್ತಿದೆ ನನ್ನ ಚಾನಲಲ್ಲಿ ವಿಡಿಯೋಸ್ ಹಾಕೋದು. ಹೇಳ್ತಾರೆ ಎಲ್ಲರೂ YouTube ಗೆ 2 ಡೇಸ್ಗೊಂದು 3 ಡೇಸ್ಗೊಂದು ವಿಡಿಯೋಸು ಹಾಕಬೇಕು ಅಂತ. ಹೌದು, ಹಾಕಬೇಕು. ಬಟ್ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ವೀಕಲ್ಲಿ ಎರಡೇ ವಿಡಿಯೋಸ್ ಹಾಕ್ಲಿ, ನಿಮಗೆ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸು, ನಿಮಗೆ ಯೂಸ್ ಆಗುವಂಥ ವಿಡಿಯೋಸು ಇನ್ನು ಮುಂದೆ ನಾನು ಹಾಕಬೇಕು ಅಂತ. ಸೊ ಖಂಡಿತವಾಗ್ಲೂ ಇನ್ಮೇಲೆ ಅಟ್ಲೀಸ್ಟು ವೀಕಲ್ಲಿ 2 ವಿಡಿಯೋಸ್ ಆದ್ರೂ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಇರೋ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಸ್ ತರೋಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಅಷ್ಟೇನೆ, ಇದನ್ನ ನಿಮಗೆ ಶೇರ್ ಮಾಡಬೇಕಿತ್ತು. ನನಗೆ ಕಮೆಂಟಲ್ಲಿ ತುಂಬ ಬರ್ತಾ ಇತ್ತು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ವಿಡಿಯೋ ಹಾಕೋಕ್ಕೆ. ಸೊ ಅದರಿಂದ ನಿಮಗೆ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹಾಗೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ಬಂದೆ. ಅಷ್ಟೇನೆ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ. ಅಲ್ಲಿವರೆಗೂ ಎಲ್ರಿಗೂ take care, bye, love you all.